ಜೈ ಓಶೋ. ಜಗತ್ತಿನ ಮೂಲೆ ಮೂಲೆಗಳಲ್ಲಿ ನಡೆಯುತ್ತಿರುವ ಆತಂಕಕಾರಿಯಾದ ಯುದ್ಧಗಳು, ಪ್ರತಿ ದೇಶವೂ ಸಂಗ್ರಹಿಸುತ್ತಿರುವ ವಿನಾಶಕಾರಿ ಶಸ್ತ್ರಗಳು, ಮನುಕುಲಕ್ಕೆ ಭೀತಿ ಹುಟ್ಟಿಸುತ್ತಿರುವ ಮಹಾಮಾರಿಗಳು, ಇವುಗಳ ನಡುವೆ ಭವಿಷ್ಯ ಆತಂಕಕಾರಿಯಾದಾಗ ಬದುಕುವುದು ಹೇಗೆ? ಶ್ರೋತೃಗಳ ಈ ಪ್ರಶ್ನೆಗೆ ಓಶೋರವರ ಉತ್ತರಗಳನ್ನು ಕನ್ನಡಕ್ಕೆ ರೂಪಾಂತರಿಸಿದ ಮನುಕುಲದ ವಿನಾಶದ ಭೀತಿ ಎಂಬ ಈ ಸರಣಿಯಲ್ಲಿ ಅತಿಯಾದ ಜನಸಂಖ್ಯಾ ಸ್ಫೋಟದಿಂದ ಭೂಮಿ ಸಾಯುತ್ತಿದೆ ಎಂಬ ಮೂರನೆಯ ಉಪನ್ಯಾಸಕ್ಕೆ ಸ್ವಾಗತ. ಲೈಂಗಿಕತೆ ಮತ್ತು ಸಂಭೋಗದ ಕುರಿತಾದ ಕಟು ನಿಂದನೆ, ಬ್ರಹ್ಮಚರ್ಯ ಅಥವಾ ಸಂಭೋಗದಿಂದ ದೂರ ಇರುವಿಕೆಯ ಕುರಿತಾದ ವೈಭವೀಕರಣವನ್ನು ನಾವು ಈ ಕೂಡಲೇ ನಿಲ್ಲಿಸಬೇಕು. ಇಲ್ಲವಾದರೆ ಏಡ್ಸ್ನಂತಹ ಮಾರಿಯನ್ನು ತೊಲಗಿಸಲು ಸಾಧ್ಯವೇ ಇಲ್ಲ. ಅದು ಹರಡುತ್ತಲೇ ಹೋಗುತ್ತದೆ. ಈಗಾಗಲೇ ಅದು ವಿಶ್ವದಾದ್ಯಂತ ಹರಡಿಬಿಟ್ಟಿದೆ. ಇಡೀ ಭೂಮಿ ಒಂದು ಅಖಂಡ ಜಗತ್ತು ಎಂಬುದು ಸುಸ್ಪಷ್ಟ ಸತ್ಯ. ಹಾಗಿರುವಾಗ ಇಷ್ಟೊಂದು ದೇಶಗಳ ಅವಶ್ಯಕತೆ ಏನಿದೆ? ಪ್ರಸ್ತುತ ಕೆಲವು ವ್ಯಕ್ತಿಗಳ ಅಹಂಕಾರವನ್ನು ಪೋಷಿಸುವ ಸಲುವಾಗಿ ಒಂದೇ ಜಗತ್ತು ಹಲವು ದೇಶಗಳಾಗಿ ಒಡೆದು ಹೋಗಿದೆ. ಅದರಿಂದ ಬೇರಾವ ಅನುಕೂಲವೂ ಇಲ್ಲ. ಜರ್ಮನಿ ದೇಶ ತನ್ನಲ್ಲಿಗೆ ವಲಸೆ ಬರಲು ಯತ್ನಿಸುವವರ ಬಗ್ಗೆ ಏಕೆ ಹೆದರಬೇಕು? ಜನಸಂಖ್ಯಾ ಸ್ಫೋಟದಿಂದ ಈ ಭೂಮಿ ಸಾಯುತ್ತಿರುವಾಗ ಜರ್ಮನ್ನರು ಹೆಚ್ಚು ಮಕ್ಕಳನ್ನು ಹೆರುವಂತೆ ಅವರಿಗೆ ಪ್ರೋತ್ಸಾಹ ಧನ ಕೊಡುವ ಅವಶ್ಯಕತೆ ಏನಿದೆ? ಇಂದು ಈ ಸಮಸ್ಯೆ ಜಗತ್ತಿನಾದ್ಯಂತ ಹರಡಿಕೊಂಡಿದೆ. ಜಪಾನ್ ದೇಶವು ತನ್ನ ಜನಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳಲು ಪ್ರಯತ್ನಿಸುತ್ತಿದೆ. ಸ್ವತಃ ಹಿಂದೆ ಜನಸಂಖ್ಯೆಯನ್ನು ನಿಯಂತ್ರಿಸಿದ್ದ ಚೀನಾ ದೇಶವೂ ಕೂಡ ಈಗ ಹೆಚ್ಚು ಮಕ್ಕಳನ್ನು ಹೆರುವಂತೆ ಪ್ರೋತ್ಸಾಹಿಸುತ್ತಿದೆ. ಸ್ವತಃ ಭಾರತದಲ್ಲಿಯೂ ಕೂಡ ಭಾರತೀಯರ, ಅದರಲ್ಲೂ ವಿಶೇಷವಾಗಿ ಹಿಂದೂಗಳ ಸಂಖ್ಯೆ ಹೆಚ್ಚಬೇಕೆಂಬ ಚಳುವಳಿಯೇ ನಡೆದಿದೆ. ವಿಶ್ವದಾದ್ಯಂತ ಪ್ರತಿಯೊಂದು ದೇಶವು ತನ್ನ ತನ್ನ ಜನರ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳಬೇಕೆಂದು ಪ್ರಯತ್ನಿಸುತ್ತಿದೆಯೇ ಹೊರತು ಯಾರಿಗೂ ವಿಶ್ವದ ಸ್ಥಿತಿಗತಿಗಳು ಮುಂದೆ ಏನಾದೀತು ಎಂಬ ಕುರಿತಾಗಿ ಚಿಂತನೆಯಿಲ್ಲ. ಇಡೀ ಪ್ರಪಂಚ ಒಂದೇ ಸರ್ಕಾರದ ಅಧೀನದಲ್ಲಿ ಇದ್ದಿದ್ದರೆ ಆಗ ಜನರನ್ನು ಸುಲಭವಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗುವಂತೆ ಮಾಡಬಹುದಿತ್ತು. ಯಾವುದೇ ಪ್ರದೇಶದ ಜನಸಂಖ್ಯೆ ಕಡಿಮೆಯಾಗತೊಡಗಿದರೆ ಆಗ ಜನಸಂಖ್ಯೆ ಹೆಚ್ಚಿರುವ ಪ್ರದೇಶದಿಂದ ಜನರನ್ನು ಕರೆತರಬಹುದಿತ್ತು. ಇಡೀ ಪ್ರಪಂಚವನ್ನು ಒಂದಾಗಿ ಪರಿಗಣಿಸಿದರೆ ಆಗ ಪ್ರತಿ ವರ್ಷ ಬಿಲಿಯನ್ ಡಾಲರ್ಗಳಷ್ಟು ಬೆಲೆ ಬಾಳುವ ಆಹಾರ ಪದಾರ್ಥಗಳನ್ನು ಅಮೆರಿಕ ಮತ್ತು ಯುರೋಪ್ ನಾಶ ಮಾಡಬೇಕಾದ ಅವಶ್ಯಕತೆ ಇರುತ್ತಿರಲಿಲ್ಲ.
ಈಗ ಅವರು ತಮ್ಮಲ್ಲಿರುವ ಆಹಾರ ದಾಸ್ತಾನನ್ನು ನಾಶ ಮಾಡಲೇಬೇಕು. ಅದೇ ವೇಳೆ ಪೂರ್ವ ದೇಶಗಳಲ್ಲಿನ ಜನರು ಹಸಿವಿನಿಂದ ಸಾಯುತ್ತಲೇ ಇರಬೇಕು. ಇಥಿಯೋಪಿಯಾದಲ್ಲಿ ಹಸಿವಿನಿಂದಾಗಿ ಪ್ರತಿದಿನ ಸುಮಾರು ಒಂದು ಸಾವಿರ ಜನ ಸಾಯುತ್ತಿದ್ದಾರೆ. ಅದೇ ಸಮಯದಲ್ಲಿ ಯುರೋಪು ಬಿಲಿಯಗಟ್ಟಲೆ ಡಾಲರ್ ಖರ್ಚು ಮಾಡಿ ತನ್ನ ಆಹಾರ ಪದಾರ್ಥಗಳನ್ನು ಸಮುದ್ರದೊಳಗೆ ಮುಳುಗಿಸುತ್ತಿದೆ. ಇಡೀ ಪ್ರಪಂಚ ಒಂದಾದಾಗ ಕೆಲವು ಪ್ರದೇಶಗಳು ಹೆಚ್ಚು ಆಹಾರ ಉತ್ಪಾದಿಸಿ, ಕೆಲವು ಪ್ರದೇಶಗಳು ಬಂಜರಾಗಿ ಆಹಾರ ಉತ್ಪಾದಿಸಲು ಆಗದಿದ್ದಾಗ ಸುಲಭವಾಗಿ ಹೆಚ್ಚಿನ ಆಹಾರವನ್ನು ಯೋಗ್ಯ ರೀತಿಯಲ್ಲಿ ವಿತರಿಸಬಹುದು. ಜನಸಂಖ್ಯಾ ಸ್ಫೋಟದ ಭಯಾನಕ ಪರಿಣಾಮಗಳ ಅರಿವೇ ಇಲ್ಲದಂತೆ ಮತಧರ್ಮಗಳು ವರ್ತಿಸುತ್ತಿವೆ. ಹೀಗೆ ಆದರೆ ಜಗತ್ತು ತನ್ನನ್ನೇ ತಾನು ಕೊಂದುಕೊಳ್ಳುವುದು ನಿಶ್ಚಿತ. ಸಾವು ತುಂಬಾ ಕ್ರೂರಿ. ಅದು ಒಂದೇ ಬಾರಿಗೆ ಬರುವುದಿಲ್ಲ. ಯಾವುದಾದರೂ ವ್ಯಕ್ತಿ ಹಸಿವಿನಿಂದ ಸಾಯುವ ಮುನ್ನ ಕೆಲವು ತಿಂಗಳು ನೋವು, ಚಿತ್ರಹಿಂಸೆ ಅನುಭವಿಸಿ ನಂತರವೇ ಸಾವನ್ನಪ್ಪಬೇಕು. ಒಬ್ಬ ಆರೋಗ್ಯವಂತ ಮನುಷ್ಯ ಆಹಾರವಿಲ್ಲದೆ ಮೂರು ತಿಂಗಳ ಕಾಲ ಬದುಕಬಲ್ಲ. ನಂತರವೇ ಆತ ಸಾಯುತ್ತಾನೆ. ಏಕೆಂದರೆ ಆರೋಗ್ಯವಂತ ವ್ಯಕ್ತಿಯ ಶರೀರದಲ್ಲಿಯೇ ಸಾಕಷ್ಟು ಆಹಾರದ ದಾಸ್ತಾನು ಇರುತ್ತದೆ. ತುರ್ತು ಕಾಲದಲ್ಲಿ ದೇಹದಲ್ಲಿರುವ ಈ ಆಹಾರವೇ ಕರಗಿ ಪೋಷಕಾಂಶಗಳನ್ನು ಒದಗಿಸುತ್ತದೆ. ಆದರೆ ಕಡು ಬಡವ ಜೊತೆಗೆ ಅನಾರೋಗ್ಯದಿಂದ ಕೂಡಿದ್ದಾಗ ಆಹಾರವಿಲ್ಲದೆ ಹಸಿವಿನಿಂದ ಕೆಲವೇ ದಿನ ವಾರಗಳು ಒದ್ದಾಡಿದರು ಸಾಯುವ ಮುಂಚಿನ ಈ ಬದುಕು ನರಕ ಸದೃಶವಾಗಿರುತ್ತದೆ. ಆದರೆ ಎಲ್ಲ ಮತಧರ್ಮಗಳಿಗೂ ಬೇಕಿರುವುದು ಹೆಚ್ಚು ಮಕ್ಕಳನ್ನು ಹುಟ್ಟಿಸಬೇಕು ಎಂಬ ಹಂಬಲ. ಹೆಚ್ಚು ಮಕ್ಕಳು ಎಂದರೆ ಹೆಚ್ಚಿನ ಅಧಿಕಾರ. ಈ ಅಧಿಕಾರ ಎರಡು ಬಗೆಯದು. ಒಂದು, ಮುಂದಿನ ಚುನಾವಣೆಯಲ್ಲಿ ಮತಗಳ ಸಂಖ್ಯೆ ಅಧಿಕವಾದರೆ ಪರಕೀಯರು ದಾಳಿ ಮಾಡಿದಾಗ ಅವರ ಬಂದೂಕುಗಳಿಗೆ ಹೆಚ್ಚಿನ ಮೇವು ಒದಗಿಸಬಹುದು. ನನ್ನ ಪ್ರಕಾರ ಕನಿಷ್ಠ ಇಪ್ಪತ್ತು ಮೂವತ್ತು ವರ್ಷಗಳಾದರೂ ಸಂಪೂರ್ಣ ಜನನ ನಿಯಂತ್ರಣ ಜಾರಿಗೆ ಬರಬೇಕು. ಇದು ಪ್ರಜಾಪ್ರಭುತ್ವದ ಪ್ರಶ್ನೆಯಲ್ಲ, ಸಾವು ಮತ್ತು ಬದುಕಿನ ಪ್ರಶ್ನೆ. ಇಡೀ ಪ್ರಪಂಚವೇ ಸಾವಿನಂಚಿನಲ್ಲಿ ಸಿಲುಕಿದರೆ ಆಗ ಪ್ರಜಾಪ್ರಭುತ್ವದಿಂದ ಯಾರಿಗೆ ಏನಾಗಬೇಕಿದೆ? ಆಗ ನಿಮ್ಮ ಪ್ರಜಾಪ್ರಭುತ್ವ ಎಂಬ ಗೋರಿಯಿಂದ ಗೋರಿಗಾಗಿ ಎಂಬ ಗೋರಿಗಳ ಪ್ರಭುತ್ವವಾಗಬೇಕಷ್ಟೆ. ಏಕೆಂದರೆ ಜನರೆಲ್ಲರೂ ಸತ್ತು ಅದೇ ಮಸಣ ಸೇರಿದ್ದಾರೆ. ಎಲ್ಲ ಮತಧರ್ಮಗಳು ಮೂಢ ಆಚರಣೆಗಳಿಂದ ನಿಮ್ಮನ್ನು ಬುದ್ಧಿಶಕ್ತಿ ಹೀನರನ್ನಾಗಿ ಮಾಡುತ್ತಿವೆ. ನಿಮ್ಮ ಬುದ್ಧಿಮತ್ತೆ, ನಿಮ್ಮ ಯೋಜನೆಗಳು ಜಗತ್ತಿಗೆ ಹೊಸ ಮಾನವನನ್ನು ಪರಿಚಯಿಸುವ ಸಾಧ್ಯತೆಯೇ ಇಲ್ಲದಂತೆ ಮಾಡುತ್ತಿವೆ.
ಒಂದು ವಿಷಯ ಮಾತ್ರ ನಿಶ್ಚಿತ, ಇದುವರೆಗೆ ಪೃಥ್ವಿಯಲ್ಲಿ ಬದುಕಿದ್ದ ಮನುಕುಲದ ಅಂತ್ಯ ನಿಶ್ಚಿತ. ಸಂಪೂರ್ಣ ಹೊಸ ರೀತಿಯ ಮಾನವ ಮಾತ್ರವೇ ಮುಂದಿನ ಯುಗಕ್ಕೆ ಕಾಲಿಡಬಲ್ಲ ಎಂಬ ಸತ್ಯವನ್ನು ನಾವು ಜಗತ್ತಿಗೆ ಮನವರಿಕೆ ಮಾಡಿಕೊಡಬೇಕಿದೆ. ಈ ಹೊಸ ಮಾನವ ವಿಶ್ವದ ನಾಗರಿಕನಾಗಿರುತ್ತಾನೆ. ಅವನಿಗೆ ಯಾವುದೇ ದೇಶ ಇರುವುದಿಲ್ಲ. ಆತ ಅತ್ಯಂತ ಧಾರ್ಮಿಕ ವ್ಯಕ್ತಿಯಾಗಿದ್ದರೂ ಯಾವುದೇ ಧರ್ಮಕ್ಕೆ ಸೇರಿದವನಾಗಿರುವುದಿಲ್ಲ. ಆತ ವೈಜ್ಞಾನಿಕ ಮನೋಭಾವ ಉಳ್ಳವನಾಗಿದ್ದರೂ ಸಂಪನ್ಮೂಲಗಳನ್ನು ಹಾಳುಗೆಡಹುವ ಯೋಜನೆ ಮಾಡುವುದಿಲ್ಲ. ವಿಜ್ಞಾನವನ್ನು ಪೂರ್ಣವಾಗಿ ನವ ಸೃಷ್ಟಿಗಾಗಿ ಬಳಸುತ್ತಾನೆ. ಆತ ಭಕ್ತ, ಕರುಣಾಮಯಿ, ಪ್ರೇಮಿಯಾಗಿರುತ್ತಾನೆ. ಖಂಡಿತವಾಗಿಯೂ ಇಂದು ನಾವು ಕಾಣುವಂತಹ ಬ್ರಹ್ಮಚಾರಿ ಆಗಿರುವುದಿಲ್ಲ. ಅದೊಂದು ರೀತಿಯ ಹುಚ್ಚುತನ ಮಾತ್ರ. ಸಂಭೋಗವನ್ನು ವಿರೋಧಿಸುವ ಪ್ರತಿ ವ್ಯಕ್ತಿಯೂ ಹುಚ್ಚನೇ. ಈ ಹೊಸ ಮಾನವ ಜಾಗತಿಕ ತಾಪಮಾನವನ್ನು ಹೆಚ್ಚಿಸುತ್ತಿರುವ ಎಲ್ಲ ಬಗೆಯ ಪ್ರಯೋಗಗಳಿಗೂ ಮಂಗಳ ಹಾಡುತ್ತಾನೆ. ಆತನ ಮೊದಲ ಆದ್ಯತೆ ಬದುಕಿಗೆ, ಈ ಚಿತ್ರ ವಿಚಿತ್ರ ಪ್ರಯೋಗಗಳಿಗೆ ಅಲ್ಲ. ಹೊಸ ಮಾನವ ರಾಕೆಟ್ಗಳನ್ನು ಕಳಿಸಿ ವಾತಾವರಣದಲ್ಲಿ ರಂಧ್ರ ಕೊರೆಯುವುದಿಲ್ಲ. ಇಂದು ಅಂತಹ ಓಜೋನ್ ಪದರದ ರಂಧ್ರಗಳಿಂದ ಬರುತ್ತಿರುವ ಸಾವಿನ ಕಿರಣಗಳು ಮನುಕುಲವನ್ನು ವಿನಾಶದಂಚಿಗೆ ನೂಕುತ್ತಿವೆ. ಹಾಗೊಂದು ವೇಳೆ ರಾಕೆಟ್ ಬಳಸಲೇಬೇಕಾಗಿ ಬಂದರೂ ಅದರಿಂದಾಗುವ ಹಾನಿಗೆ ಪರಿಹಾರ ಮಾಡಲು ಸಿದ್ಧವಾಗಿಯೇ ಸಿದ್ಧನಾಗಿಯೇ ಕಾರ್ಯ ಸಾಧಿಸುತ್ತಾನೆ. ರಾಕೆಟ್ ವಾತಾವರಣವನ್ನು ದಾಟಿದ ತಕ್ಷಣ ಅದರಿಂದ ಉಂಟಾದ ರಂಧ್ರ ಮುಚ್ಚಿ ಹೋಗುತ್ತದೆ. ಆಗ ಮಾತ್ರ ಹಿಂದಿನ ಪ್ರಳಯ ಸದೃಶವಾದ ಸರ್ವನಾಶಕಾರಿಯಾದಂತಹ ಪ್ರವಾಹಗಳನ್ನು ತಡೆಯಲು ಸಾಧ್ಯ. ಇಲ್ಲವಾದರೆ ಅಂತಹ ಪ್ರಳಯದ ಸನ್ನಿವೇಶದಲ್ಲಿ ನೋವಾನ ಹಡಗಿನಿಂದಲೂ ಯಾವ ಪ್ರಯೋಜನವೂ ಇರುವುದಿಲ್ಲ. ಏಕೆಂದರೆ ಪ್ರಳಯವನ್ನು ಉಂಟು ಮಾಡಿದ ಆ ಪ್ರವಾಹ ಎಂದೆಂದಿಗೂ ಇಳಿಯುವುದೇ ಇಲ್ಲ. ಹೊಸ ಮಾನವನ ಮೇಲೆ ಯಾವುದೇ ಗತಕಾಲದ ಹೊರೆ ಇರುವುದಿಲ್ಲ. ಆತ ಧ್ಯಾನಪೂರ್ಣನಾಗಿ ಶಾಂತಿಯಿಂದ ಪ್ರೇಮದಿಂದ ಬದುಕುತ್ತಾನೆ. ಎಲ್ಲ ವಿಶ್ವವಿದ್ಯಾಲಯಗಳು ಅರ್ಥಹೀನ ವಿಷಯಗಳ ಬೋಧನೆಯನ್ನು ಬಿಟ್ಟು ಮಾನವನನ್ನು ಹೇಗೆ ಹೆಚ್ಚು ಪ್ರಜ್ಞಾಪೂರ್ಣವಾಗುವಂತೆ ಮಾಡಬೇಕು ಎಂಬ ನಿಟ್ಟಿನಲ್ಲಿ ಚಿಂತಿಸಬೇಕು. ಇದು ಓಶೋರವರು ಅತಿಯಾದ ಜನಸಂಖ್ಯಾ ಸ್ಫೋಟದಿಂದ ಭೂಮಿ ಸಾಯುತ್ತಿದೆ ಎಂಬ ವಿಷಯವಾಗಿ ನೀಡಿದ ಉಪನ್ಯಾಸವಾಗಿರುತ್ತದೆ. ಜೈ ಓಶೋ, ಜೈ ಜೈ ಓಶೋ.